ಲಜ್ಜೆಗಿನಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಕುಮ್ಮಣ್ಣ ಕುಮ್ಮಣ್ಣ, ಎಂತ ಹೆಸರು ಪುಣ್ಯಾತ್ಮ.
ಏ ಪದ್ದಣ್ಣ ಪದ್ದಣ್ಣ, ಹೌದು ಮರೆ, ನೀ ಪದ್ದಣ್ಣ ಅಂದ್ರೆ ಪದ್ದನ.
ನೀ ಗುಮ್ಮಣ್ಣನ ಗುಮ್ಮಣ್ಣ ಅಲ್ವಾ?
ಹಾ
ನಮ್ಮ ಹೆಸರು ಯಾರು ಇಟ್ರು ಏನು, ಎಂತ ಹೆಸರು ನೋಡು.
ಹೌದು, ಆ ಹೆಸರಿಟ್ಟವರು ಸಿಕ್ಬೇಕಾಗಿತ್ತು ಈಗ.
ಹೌದು, ಎಚ್ಚಮನಾಯಕ ಕೈ ಕಾಲು ಒತ್ತಾ ಇದ್ದವರು.
ಹೌದು ಮರೆ, ಯಾವತ್ತು ಅದೇ ಕೆಲಸದಲ್ಲಿದ್ದವ್ರು. ಹೌದಾ?
ಹೌದು, ಆದ್ರೆ ವರ್ಷ ಎಷ್ಟಾಯ್ತು ನಮ್ಗೆ?
ಹಾ ಹಾ, ನೀನ್ ನಿನ್ಗೆ ಎಷ್ಟಾಯ್ತಾ?
ನಿನ್ಗೆ ಎಷ್ಟಾಯ್ತಾ?
ನನಗೊಂದು ಎರಡು ಕತ್ತೆ ವರ್ಷ ಆಯ್ತಾ?
ಎರಡು ಕತ್ತೆ ವರ್ಷ ಅಂದ್ರೆ ಒಂದು ಕತ್ತೆ ಎಷ್ಟು?
ಹಾ, ಇಪ್ಪತ್ತು.
ಅಲ್ಲ, ನಲ್ವತ್ತಾಯ್ತಾ ನಿನಗೆ?
ಏ ಏನು ಏನ ನಿನ್ಗೆ ಎಷ್ಟಾಯ್ತಾ?
ನನಗೆ ಹೆಚ್ಚಿಗೆ ಆಗ್ಲಿಲ್ವಾ?
ಹಾ,
ಅಲ್ಲೇ ಒಂದು ಸ್ವಲ್ಪ ಆಚೆ ಈಚೆ ಇರ್ಬೇಕು.
ಆ ಇಬ್ಬರಿಗೂ ಸರಿ ಅಂತ ಆಯ್ತು.
ಹೌದು, ಇಷ್ಟು ವರ್ಷ ಆದ್ರೂ ಮದುವೆ ಆಗ್ಲಿಲ್ಲ.
ಹಾ ಹೌದು.
ಮದುವೆ ಆಗ್ಬೇಕಂತ ಮನಸ್ಸುಂಟು.
ಹಾ,
ಹಾಗಂತ ಒಂದು ಹುಡುಗಿ ನೋಡಿದ್ಯಾ?
ಎಚ್ ಎಂ ನಾಯಕರು ನಮಗೇನು ಮದುವೆ ಮಾಡಿಸ್ಲಿಲ್ಲ. ಹೌದಾ?
ಅವನು ಮದುವೆ ಮಾಡಿಸುವ ಆಲೋಚನೆ ಇಲ್ಲ.
ಹೌದು.
ಹಾಗಂತ ನಾವು ಮದುವೆ ಆಗ್ಬೇಕು.
ಹಾ, ನೋಡ್ಬೇಕು.
ನಮಗೆ ಬೇಕಾದ ಹುಡುಗಿ ನಾವೇ ನೋಡ್ಬೇಕು. ನಾನು ಹುಡುಗಿ ನೋಡಿದ್ದೆ, ನಾನು ನೋಡಿದ್ದೆ.
ನೀ ನೋಡಿದ್ಯಾ? ಹೌದೇನಾ?
ಹೌದು, ಯಾರು ಗೊತ್ತಾ?
ಇಲ್ಲ. ಯಾರ?
ಅವತ್ತು ನಾಟ್ಯ ಮಾಡ್ಲಿಲ್ವಾ?
ಎಂತ ಆಯ್ತು ನಿಮಗೆ?
ಅವ್ರು ಮುಗಿಸುದಲ್ಲ ಪುಣ್ಯಾತ್ಮ.
ಪದ್ದಣ್ಣ,
ನಾನು ಹುಡುಗಿ ನೋಡಿದ್ದೆ ಪುಣ್ಯಾತ್ಮ, ಹುಡುಗಿ ನೋಡಿದ್ದೆ.
ಹೌದೇನಾ? ಹೌದಾ?
ಹೌದು, ಅವತ್ತು ನಾಟ್ಯ ನೋಡ್ಲಿಕ್ಕೆ ಹೋಗ್ಲಿಲ್ವಾ?
ಎಲ್ಲಿ? ಹಾ, ನಾಟ್ಯ.
ಹೌದು, ನಾಟ್ಯ ಮಾಡಿದ್ದಾಳಲ್ಲ ಆ ರಂಗನಾಯಕಿ, ಅವಳನ್ನೇ ನಾನು ಮದುವೆ ಆಗ್ತೇನೆ.
ಹೌದು. ಹಾ, ಭಯಂಕರ ಮರೆಯ.
ಹೌದು, ಈಗ ನೀನು ಹುಡುಗಿ ನೋಡಿದ್ಯಲ್ಲ?
ಹಾ, ನಾನು ನೋಡಿದ್ನ?
ಹುಡುಗಿ ನೋಡಿದ್ಯಾ?
ಆ ನನ್ನ ಹುಡುಗಿ ಅಂತ ಹೇಳಿದ್ರೆ ಕೈ ತೋಳು ಮೈ ಮುಟ್ಬೇಕು, ಅಷ್ಟು ಚಂದ.
ಹೇಗಿದ್ಲ ಅವಳ? ಹ, ಅಷ್ಟು ಹೆಚ್ಚಿಗೆಯಾ? ಅಷ್ಟು ಚಂದ.
ಹಾ, ಅವಳೇ ರಂಗನಾಯಕಿ.
ಯಾರದು? ನಾನು ನೋಡಿದ್, ನೀನು ನೋಡಿದಲ್ಲ?
ನೀ ನಾನು ನೋಡ್ ನೋಡ್ದೇನ?
ಹ್ಮ್, ಯಾರೇ ಆಗ್ಲಿ ಇಬ್ರು ನೋಡಿದ್ದು ತೊಂದರೆ ಇಲ್ಲ.
ಹೌದು, ಬೇಕು.
ಹಾಗಂತ ಅವಳೇ ನಮಗೆ ಬೇಕು, ಅವಳು ಬೇಕು ಅಂತಾದ್ರೆ ಅವಳಿದ್ದ ಹೋಗುವ.
ಅಲ್ಲಿಗೆ ಹೋಗುವ.
ತನು ಮನದಿ ಎಚ್ಚವನ ಮೂರ್ತಿ ಪ್ರತಿಷ್ಠಾಪಿಸುತ್ತ, ತನು ಮನದಿ ಎಚ್ಚಮನ ಮೂರ್ತಿ ಪ್ರತಿಷ್ಠಾಪಿಸುತ್ತ ವನಿತೆ ಕನಸಿನ ಸೌಧ ಕಟ್ಟಿ ನಲಿದಾಡುತ್ತಿರೆ.
ರಂಗನಾಯಕಿ ಹೇಗೆ ಈಗ ಆರೋಗ್ಯ ಎಲ್ಲ ಏನ್ ತೊಂದರೆ ಇಲ್ವಲ್ಲ?
ಹಾ ಹೌದಾ?
ಆಮೇಲೆ ಹೊಟ್ಟೆ ನೋವು ಕಡಿಮೆ ಆಯ್ತೇನೆ?
ಈಗ ಅಕ್ಕಿ ಎಲ್ಲ ಉಂಟ ಮನೆಯಲ್ಲಿ?
ಇದು ಮನೆಗೆ ಬದಲಿ ಪದ್ಧತಿ ಮಾಡಿದ್ಯಾ, ಹೊಳೆ ಬದ್ಲಿಕಾಯ?
ಏನು ಪರಿಚಯ ಇದ್ದವರ ಹಾಗೆ ಮಾತನಾಡ್ತಾ ಇದ್ದೀರಿ?
ಹೌದು.
ನನ್ನ ಪರಿಚಯ ಉಂಟ ನಿಮಗೆ?
ಹಾ, ಪರಿಚಯ ಇಲ್ವಾ?
ಹಾ
ಹೌದಾ?
ಹಾ, ನಾವೇನು ಕಡಿಮೆ ಜನ ಅಲ್ಲ.
ನಿಮ್ಮ ಪರಿಚಯ ನನಗಿಲ್ವಲ್ಲ?
ಹಾ
ಯಾರು ನೀವು?
ವೀರಲ್ಲಿ ವೀರರು, ಧೀರರಲ್ಲಿ ಧೀರರು, ಖ್ಯಾತರಲ್ಲಿ ಖ್ಯಾತರು.
ಹ್ಮ್ ಹ್ಮ್
ಚಿನ್ನೆ ಖ್ಯಾತರು.
ಇಲ್ಲಿ ಖ್ಯಾತರು ನೀನ. ಹ್ಮ್, ಖ್ಯಾತರಲ್ಲಿ ಖ್ಯಾತರು.
ಹೌದಾ? ಹ್ಮ್ ಹ್ಮ್
ನಾನೇನು ಸಾಮಾನ್ಯದವನಲ್ಲ.
ಹೌದೌದು.
ಹಾ ಹಾ
ನಮ್ಮ ದೊಡ್ಡಸ್ತಿಕೆ ಬಗ್ಗೆ ಹೇಳಬೇಕು ಅಂತ ಆದ್ರೆ ನಮ್ಮ ಮನೆ ಎದುರುಗಡೆ ಅಬ್ಬಬ್ಬ ಒಂದು ತೆಂಗಿನ ತೋಟ ನೋಡ್ಬೇಕು.
ಹ್ಮ್ ಹ್ಮ್
ಈ ವರ್ಷ ಸಂತೆಗೆ ಯಾವಾಗ ತಗೊಂಡು ಹೋಗುದು, ಯಾವ ಸಂತೆ ತಗೊಂಡು ಹೋಗುದು ಅಂತ ಗೊತ್ತಾಗುಲ್ಲ, ಅಷ್ಟು ಕಾಯಿ ಹಿಡಿತದೆ.
ಹೌದಾ? ಹಾ,
ನಂದು ಭಯಂಕರ.
ಹ
ಎಂತದ್ದು?
ನಮ್ಮನೆ ಹಿಂದಲ್ಲೊಂದು ಅಡಕೆ ತೋಟ ಅಂತ ಹೇಳಿದ್ರೆ
ಹ
ಹ್ಮ್
ಒಂದೊಂದು ಮರದಲ್ಲಿ ಹತ್ತು ಇಪ್ಪತ್ತು ಕೊನೆ ಬಿಡುವುದು ಅಲ್ವಾ?
ಹತ್ತಿಪ್ಪತ್ತು ವರ್ಷಕ್ಕೆ, ಒಂದೇ ವರ್ಷಕ್ಕ.
ಒಂದೇ ವರ್ಷಕ್ಕೆ ಸುಮ್ಮನೆ ನೀನು.
ಈಗ ನನಗೆ ಗೊತ್ತಾಯ್ತು, ತೋಟ ಕಾಯುವವರು ಇರ್ಬೇಕು ಬಹುಶಃ.
ಹ
ಹೇ ಮತ್ತೆ
ತೋಟ ಕಾಯ್ಲಿಕ್ಕೆ ಅದೇ ನಮ್ದ ಅಯ್ಯೋ,
ಉಯ್,
ಅಯ್ಯೋ ಅಯ್ಯೋ
ಏನೋ ಹೇಳಲಿಕ್ಕೆ ಹೋಗಿ ಏನೋ ಆಯ್ತು.
ಹೌದು, ಮತ್ತೆ ಅದು ಇದು
ಹ ಇದು ನಾವೇನು ಸಾಮಾನ್ಯ ಸಾಮಾನ್ಯದವರಲ್ಲ.
ಹಾ ನಾನು ಮೇಳದವ.
ನೀವ್ಯಾರು ಗೊತ್ತುಂಟಾ? ಮೇಳದವ.
ಯಾವ ಮೇಳ ನಿನ್ನದು?
ಹಾ ನಾನು ಮೇಳದವ.
ಯಾವ ಬೇಡ
ಯಾವ ಮೇಳ?
ಹಾ ರತಿ ರತಿ ಮೇಳ.
ರತಿ ಮೇಳವ?
ಹಾ ಅಲ್ಲಿ ನಾನೇ ಮನ್ಮಥ.
ಹಾ, ಅಲ್ಲಿ ಹನುಮಂತ ನೀನು.
ಯಾರು
ನೀನು
ಹಾ, ಮನು ಮನ್ಮಥ.
ಹನುಮಂತ ಆದ್ರೂ ನಾನು ವಜ್ರಕಾಯಿ ಗೊತ್ತಾಯ್ತಾ?
ಹಾಗೆ ಇದ್ದೀಯ ನೀನು.
ಹಾ
ಈಗ ನಾನು ಯಾರು ಗೊತ್ತಾಯ್ತಾ?
ಯಾರು?
ನಾನು ಹಲ್ಕಾವತಿಯವ.
ಅಳಕಾವತಿ.
ಹಾ, ಅಲ್ಲಿಯ ಅಧಿಕಾರಿ ಕುಬೇರ ನಾಮಕನಾಗಿರ್ಪೆ.
ಹ್ಮ್ ಆಗಿರ್ಪೆ.
ಹಾ, ಇವತ್ತ ಬೆಳಿಗ್ಗೆ ಎದ್ದೆ ಎದ್ದು ಒಂದೊಂದು ಮುಖ ತೊಳೆದೆ.
ಹಾ ಹಾ. ಹ್ಮ್ ಇವತ್ತು ಮುಖ ತೊಳೆದ್ಯಾ?
ಮತ್ತೆ ದಿನ ವಾರಕ್ಕೊಮ್ಮೆ ತೊಳೆದಿದ್ರು ನಮ್ಮ ವಾಸನೆ ನಮಗೆ ಬರುವುದಿಲ್ವಾ?
ಹ.
ಹಾಗಂತ ಮುಖ ತೊಳೆದು ವಾಲ್ಗ ಕೊಟ್ಟೆ.
ಹ್ಮ್ ಓ, ನೀ ಆ ಜಾತಿಯವನಾ?
ಇವ್ರ ಅದಲ್ಲ, ಇದು ವಾಲ್ಗ ಇದು.
ಹೌದು. ಹ್ಮ್ ಓಲಗ.
ಹಾ, ಓಲಗ ಕೊಟ್ಟೆ.
ಹ್ಮ್
ಓಲ ಕೊಟ್ಟಾಗ ಆಲೋಚನೆ ಆಯ್ತು, ಈಗ ನಿನ್ನ ನೋಡ್ಬೇಕು ಅಂತ ಹೊರಬೇಕು ಅಂತ ಆಲೋಚನೆ ಇದೆ.
ಹ್ಮ್ ಹಾ,
ನಮ್ಗೆ ಆಚಾರಕ್ಕೆ ಒಂದು ವಾಹನವನ್ನು ಕೈ ಕೊಡ್ತು.
ಕೈ ಕೊಡ್ತಾ?
ಹಾ, ಅಷ್ಟು ಆ ದೇವೇಂದ್ರ ಒಂದು ರ್ಯಾಂಬಿ ಹಿಡ್ಕ ಬಂದ.
ಹಾ. ಯಾವುದು ಮರದ ರಂಬೆಯ?
ಹಾ, ಅದಲ್ಲ, ಅವಳು ದೇವಲೋಕದಲ್ಲಿ.
ಅಪ್ಸರೆಯರು, ರಂಭಾದಿನಾರಿಯರು, ಅಪ್ಸರೆಯರು.
ಹಾ ಹಾ, ಅಪಸ್ವರ ಹಂಗೆ. ಹಾ, ಅವಳು ಕರ್ಕೊಂಡು ಬಂದ.
ಹ್ಮ್ ಹ್ಮ್
ನಾನು ಅವಳ ಹತ್ರ ಹೇಳಿದೆ, ಅಯ್ಯೋ ನನಗೊಂದು ತಿರುಗಾಟ ಉಂಟು ಪುಣ್ಯಾತ್ಮ, ನಿನ್ನೊಂದು ಇನಾಮು ಕೊಡು ಅಂದೆ.
ಹ್ಮ್ ಯಾವುದು?
ಅವನು ಇನಾಮು, ಹಾ, ಅದೇ ಪುಸ್ತಕಟಿ ಇನಾಮು.
ವಿಮಾನ, ಪುಷ್ಪಕ ವಿಮಾನ.
ಹಾ, ಅದನ್ನ ತಗೊಂಡು ಹಾಗೆ ಬರ್ತಾ ಇರುವಾಗ ವೈ ಪುಣ್ಯಾತ್ಮ ಕೈ ಅಡ್ಡ ಹಾಕ್ದ.
ಹ್ಮ್
ನಾನೇ ಅಡ್ಡ ಹಾಕಿದವ.
ಹಾ, ಬರುದಾದ್ರೆ ಬರು ಬಾ ಪುಣ್ಯಾತ್ಮ, ಏನಾದ್ರು ಬಿಡಿಗಾಸು ಇದ್ರೆ ಕೊಟ್ಟು ಗಾಡಿ ಕೂತ್ಕೊಂಡೆ.
ಹ ಹ್ಮ್ ಕೊಟ್ನಾ?
ಇನ್ನು ಯಾವಾಗ ಕೊಡ್ತೇನೋ ಕೊಡ್ತಂತ ಕರ್ಕೊಂಡು ಬಂದೆ.
ಕೊಡುವ ಕೊಡುವ ಏ ಕೊಡುವ ಕೊಡುವನ
ಹ್ಮ್
ಯಾರು ಮುಟ್ಬೇಡಿ, ಯಾರು ಮುಟ್ಬೇಡಿ, ಯಾರು ಮುಟ್ಬೇಡಿ, ಅಲ್ಲ ಗಾಳಿ ಎಲ್ಲ ತೆಗಿಬೇಡಿ ಅದ್ರ.
ನಿನ್ ನಿನ್ನದೇ ಹೌದಲ್ಲ?
ಹಾ, ಮತ್ತೆ ಇದು ಬಿಡಿ ಭಾಗಲ್ಲಿ ಸಿಕ್ಕುದಿಲ್ಲ, ಆ ಮಕ್ಕಳೆಲ್ಲ ಬೇಕಾದ್ರೆ ಹೋಗಿ ನೋಡ್ಕೊಂಡು ಬನ್ನಿ.
ಹಾ ಹಾ.
ನಾನು ನಾನು ಕುಬೇರ, ನಾನು ಕುಬೇರ.
ನಾನು ಮನ್ಮಥ
ಕುಬೇರ್ನ ಏನ ನಿಮ್ಮಿಬ್ಬರು ಪರಿಚಯ ಇಲ್ಲ ಅಂತ ಭಾವಿಸಿದ್ದ?
ಹೌದು. ಹಾ,
ಉಂಟಾ?
ನೀವು ಪೆದ್ದನ ಗುಮ್ಮಣ್ಣ ಅಲ್ವಾ?
ಓ, ನಮ್ಮವರಂತ ಗೊತ್ತು ನಿಮ್ಗೆ ಮೊದಲೇ ಗೊತ್ತುಂಟು ಅಂತ ಈ ವಿಷಯ ಹೇಳುದೇ ಇದೆ.
ಮತ್ತೆ
ಹಾ ಹಾ ಹಾ.
ಹೌದು,
ಇದೆ
ಎಲ್ಲಿ ನೀನ್ ಯಾಕೆ ಬಂದದ್ದು?
ಇದು ಹಾ ಬರ್ಲಿಕ್ಕೆ ಕಾರಣ ಉಂಟು.
ಹ್ಮ್ ಯಾವ ವ್ಯಾಪಾರ?
ಇದು ವ್ಯಾಪಾರ ಹೇಗೆ? ವ್ಯಾಪಾರಕ್ಕಂತ ಬಂದದ್ದು.
ಅಯ್ಯೋ, ಎಂತದ್ದು?
ಹಾ, ವ್ಯಾಪಾರಕ್ಕೆ.
ಇಲ್ಲಿ ಯಾರು ವ್ಯಾಪಾರ ಮಾಡ್ತಾರೆ?
ಇದು ಒಂದ್ ರೀತಿ ಸಣ್ಣ ಅಂಗಡಿ ಅಲ್ವನ ಇದು?
ಅಂಗಡಿ ಅಂಗಡಿ ಇದ್ದ ಹಾಗೆ.
ಎಂತದ್ದು ಅಂಗಡಿ?
ಈಗ ನೇರ ಅಲ್ಲ.
ಹಾ,
ನಿನಗೆ ಅಮ್ಮನಿಗೆ ಅಜ್ಜಿಗೆ ಅಜ್ಜಿಗೆ ಎಷ್ಟು ಬೇಕು ಕೇಳು ನೀನು, ಕೊಟ್ಟು ಸುಖವ ಪಡೆವೆ ನಾನು.
ಎಷ್ಟು ಅಜ್ಜಿಗೆ ಅಜ್ಜಿ ಬೇಡ, ಅಜ್ಜಿ ಬೇಡ.
ನಿನಗೆ ಅಮ್ಮನಿಗೆಷ್ಟು ರೊಟ್ಟಿಗೆಷ್ಟು ಕೊಟ್ಟು ಸುಖವ ಪಡೆವೆ, ಕೊಟ್ಟು ಸುಖವ ಪಡೆವೆ. ದುಷ್ಟ ಮದನ ಬಾಣದಿಂದ ಕೆಟ್ಟು ಹೋದೆವು. ದುಷ್ಟ ಮದನ ದುಷ್ಟ ಅವದುಷ್ಟ ಅವದುಷ್ಟ ಮದನ ಬಾಣದಿಂದ ಕೆಟ್ಟು ಹೋದೆವು. ದುಷ್ಟ ಮದನ ಬಾಣದಿಂದ ಕೆಟ್ಟು ಹೋದೆವು. ದುಷ್ಟ ಮದನ ಬಾಣದಿಂದ ಕೆಟ್ಟು ಹೋದೆವು. ನಿನಗೆ ಎಷ್ಟು ಎಷ್ಟು
ಏ ಕುಟ್ಟ ಕುಷ್ಟ ಕುಷ್ಟ ಹಾ, ಅವ ಮಣ್ಮುಕ್ತ ಮಣ್ಮುಕ್ತ.
ಹಾ, ಕುಷ್ಠನ ಎಲ್ಲಿದ್ದಾನೆ? ಮನ್ಮತ.
ಹಾ, ಅವ ಬಾಳ ಬಿಡ್ತಾ ಇದ್ದಾನೆ.
ಹೌದಾ?
ನೇರವಾಗಿ ಹೇಳ, ನಿನಗೆ ಅಟ್ಟ, ನಿನಗೆ ಅಟ್ಟ, ನಿನ್ನ ಅಮ್ಮನಿಗೆ ಅಟ್ಟ, ರೊಟ್ಟಿಗೆ ಇಷ್ಟ, ರೊಟ್ಟಿ ರೊಟ್ಟಿ ಅಲ್ಲ, ಒಟ್ಟಿ ಒಟ್ಟಿಗೆ
ಹೇಳು. ಎಂತದ್ದು? ನನಗೆಷ್ಟಾದ್ರೆ? ಹಾ, ನಿನ್ನ ನಿನ್ನ ಬಾಯಿ ಮೇಲೆ ಬಾರಿಸ್ತೇನೆ.
ಅದಲ್ವೇ?
ಹಾ,
ಹೇ, ಎಷ್ಟು ಅಂತ ಹೇಳು.
ಹ್ಮ್, ಎಂತದ್ದು ಲೆಕ್ಕಾಚಾರ ಮಾಡುವುದು?
ಈಗ ಒಂದು ಲೆಕ್ಕಾಚಾರ ಮಾಡಿ ಬಿಡುವ. ಹೌದು.
ಒಟ್ಟಾರೆ ಮಾತಾಡಬೇಡ.
ಹಾ
ಶೀಲವಂತೆಯಾಗಿ ಬದುಕಬೇಕೆನ್ನುವುದು ನನ್ನ ಆಸೆ.
ಹಾ ಹಾ
ನೋಡು, ಎಲ್ಲವರಾಗಿ ನನ್ನನ್ನು ನೋಡಬೇಡ, ಹೇಳಿದ್ದೇನೆ.
ಹೌದಾ?
ಹೌದು.
ಈಗ ಸುಖ ಕೊಡ್ಲಿಕ್ಕೆ ಆಗುದಿಲ್ವಾ?
ಇಲ್ಲ, ನಿನಗಂತೂ ಸುಖ ನಾನು ಕೊಡುವುದಿಲ್ಲ.
ನಾನು ಕೊಡುದಿಲ್ವಾ?
ನೀ ಬೇಡ ನನಗೆ, ಬೇಡ.
ಅವ ಬೇಡವಾ?
ಇದು ಬೇಡು ಎಂದರೆ ಗಗಬರಲು ಬರುವೆ. ಇದು ಬೇಡು ಎಂದರೆ ಗಗಬರಲು ಬರುವೆ. ಕಿಲ್ಲಿಗಾದ ನಾನು ಬರುವೆ. ಓದಿಗ್ಯಾತ ಕಿಲ್ಲಿಗ್ಯಾತ ಓದಿಗ್ಯಾತ ಕಿಲ್ಲಿ
ಕೋತಿ ಅಲ್ಲ, ಕೋತಿ ಅಲ್ಲ, ಸಿಲಿಕ್ಕೆ ಆತ.
ಶಿಲ್ಲಿ ಶಿಲ್ಲಿಗ್ಯಾತ ಶಿಲ್ಲಿಗ್ಯಾತ ಕಿಲ್ಲಿಗ್ಯಾತ ಕಿಲಿಗ್ಯಾತ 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 ನಾನು ಬರುವೆ.
ಯಾವ್ದು ಯಾವ ನೀ ಯಾವ್ದು ಹೇಳಿದಿ?
ಸೋತೆ ಸೋತೆ ಸೋತು ಬಂದೆ ಇಲ್ಲಿ ಈಗ ಪ್ರೀತೆ ನಿನ್ನೊಳು. ಸೋತೆ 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 ಸೋತೆ.
ಏ ಏ,
ಸ್ವಲ್ಪ ನಾಗನ ಉಪದ್ರ ಉಂಟು, ನಾಗನ ಉಪದ್ರ ಉಂಟು.
ಆ ಯಾವ್ದ?
ನಾಗ ನಾಗ ನಾಗ.
ಅದು ಸುದ್ದಿ ಅಂತ ಹೇಳ್ಬೇಡಿ ನೀವು.
ಸೋತು ಬಂದೆ ಇಲ್ಲಿಗೆ ಸೋತು ಬಂದೆ ಇಲ್ಲಿಗೆ ಕಿಲ್ಲಿಗಾತ
ಹಾ, ನೀನ್ ಮಾತಾಡ್ಬೇಕಾದ್ರೆ ನನ್ಗೆ ಗೊತ್ತಾಯ್ತು.
ಏನ್ ಗೊತ್ತಾಯ್ತು?
ಈಗ ನಾನು ಬೇಡ. ಹಾ, ಅವನ ಅವನ ಮೇಲೆ ಮನ್ಸಿಲ್ಲ ಅಂತ.
ಅಲ್ಲ, ಏನು ಗೊತ್ತಾಯ್ತು ಅಂತ?
ಹಾ, ನನಗೆ ಗೊತ್ತಾಯ್ತು.
ಅವನ ಮೇಲೆ ಮನ್ಸಿಲ್ಲ ಅಂದ್ರೆ ಏನು?
ನೀ ಆಗುದಿಲ್ಲ ಅಂತ ಹೇಳಿದ್ಯಲ್ಲ, ಆವಾಗ ನಾನು ಲೆಕ್ಕ ಹಾಕಿದೆ ನಿನ್ನ ಮನಸ್ಸಿದ್ದದ್ದು ನನ್ನ ಮೇಲೆ ಅಂತ ಯಾವಾಗ ಗೊತ್ತಾಯ್ತು ನನಗೆ.
ಹ್ಮ್ ಹ್ಮ್, ಹೌದಾ?
ಹಾಗಾಗಿ ಹೇಳೋದು ನೋಡು, ನೀನು ಏನು ತಲೆಬಿಸಿ ಮಾಡಬೇಡ.
ಹ್ಮ್ ಹ್ಮ್ ಹ್ಮ್
ನಿನ್ಗೆ ಎಷ್ಟು ಸುಖ ಬೇಕಾದ್ರೂ ಕೊಡ್ತೇನೆ.
ಹ್ಮ್ ಹ್ಮ್, ಏನು ಮಾತನಾಡ್ತಾ ಇದ್ದೀರಾ?
ಹತ್ತು ದಿನದ ಸುಖ ಒಂದೇ ದಿನಕ್ಕೆ ಕೊಡ್ತೇನೆ.
ಕಿಳಿರು
ಆ ಹೆಣ್ಣೋರ್ವಳು ಸಿಕ್ಕಿದ್ದಾಳೆ ಎನ್ನುವಂತಹ ಉದ್ದೇಶದಿಂದ ಬಾಯಿಗೆ ಬಂದಂತೆ ಮಾತನಾಡ್ತಾ ಇದ್ದೀರಿ.
ಹಾ
ಏನು ಶೀಲವಂತೆಯಾಗ ಬದುಕಬೇಕೆನ್ನುವುದು ನನ್ನ ಆಸೆಯಾಗಿತ್ತು. ನೋಡು, ಕೆಟ್ಟ ದೃಷ್ಟಿಯಲ್ಲಿ ನನ್ನನ್ನು ನೋಡಬೇಡಿ.
ಹಾ
ಹಾಗಾಗಿ ಹೇಳ್ತಾ ಇದ್ದೇನೆ, ನನ್ನನ್ನು ಬಯಸಿದ್ದೆ ಹೌದು ಅಂತಾದ್ರೆ ಮುಖದ ಮೇಲೆ ಸರಿ ಬಾರಿಸ್ತೇನೆ ಈಗ.
ಏನ್ ಬಾರಿಸ್ತೀಯ?
ನೀನ
ಏನು ಬೇಡ ಹೇಳಿದ್ದೇನೆ, ಸರಿ ಬಾರಿಸಿ ಬಿಡ್ತೇನೆ ಈಗ.
ಭಯಂಕರ ಮಾತಾಡ್ತೀಯಲ್ಲ ನೀನ.
ಬಾರಿ ಸಂಭವಿಸ್ತಲ್ಲ ನೀನು.
ಎಂತದ್ದು ಎಂತದ್ದು?
ನಿಮ್ಮ ವಿಷಯ ಎಲ್ಲ ಗೊತ್ತಿಲ್ವಾ? ಎಲ್ಲರೂ ಆಗ್ತದೆ, ನಾವು ಆಗುದಿಲ್ವಾ?
ಹಾ, ಅದಕ್ಕೆ ನನ್ನ ಆ ರೀತಿ ನೋಡಬೇಡ ಅಂತ ಹೇಳಿದ್ದು.
ಬಿಡ್ಲಿಕ್ಕಿಲ್ಲ,
ಎಂತ ನೀನು ಶೀಲಾವತಿಯ ನೀನ?
ಬಿಡ್ಲಿಕ್ಕಿಲ್ಲ ಈಗ.
ಹೌದು ಶೀಲವತಿ.
ಹಾ
ನಿಮ್ಮ ಅಮ್ಮ ಏನ್ ಮಾಡೋದಂತ ನಮ್ಗೆ ಗೊತ್ತಿಲ್ವಾ?
ನೋಡು, ನನ್ನ ಅಮ್ಮನ ವಿಚಾರ ಎಲ್ಲ ಬೇಡ ನಿನಗೆ.
ಮತ್ ನೀ ಎಂತದ್ದು? ಏನ ಏನ ಅಮ್ಮ ಏನ ಅಮ್ಮ ಏನ ಅಮ್ಮ ಏನ ನೀ ಬರ್ತೀಯಲ್ವ ಈಗ?
ಬರ್ತಾ ಇಲ್ವಾ? ಬರ್ತಾ ಇಲ್ವಾ?
ಅಮ್ಮ ಏನ ಅಮ್ಮ ಏನ?
ಆ ಅಮ್ಮ ಏನು ಅಂತ ಹೇಳಿದ್ರೆ ಬೇಡ, ಅಮ್ಮನ ಹಾಗೆ ನಾನಲ್ಲ, ನೆನಪಿರ್ಲಿ.
ಹಾ ಅಮ್ಮನ ಅಮ್ಮನ ಹತ್ರ ಹೇಳ್ತೀಯಾ?
ನಾವು
ಹಾ
ನಿನಗೆಷ್ಟು?
ನಿನಗೆಷ್ಟು, ನಿನ್ನ ಅಮ್ಮನಿಗೆ ಎಷ್ಟು ಹೇಳು ಈಗ.
ಅಜ್ಜಿಗೆ ಎಷ್ಟು?
ಅಮ್ಮನ ಕರೆದು ಅಮ್ಮನ ಬಿಡ್ಲಿಕ್ಕಿಲ್ಲ ಈಗ.
ಒಟ್ಟಿ ಸುದ್ದಿ ಬೇಡ ಹೋದ್ರೆ
ಅಜ್ಜಿ ಬೇಡ, ಅಜ್ಜಿ ಬೇಡ.
ಎಷ್ಟು ಬೇಕು ಕೇಳು ನೀನು ಕಷ್ಟ ಸುಖವ ಕೊಡುವೆ. ದುಷ್ಟ ಅವ ದುಷ್ಟ ದುಷ್ಟ ಮದನ ಬಾಣದಿಂದ ಕೆಟ್ಟು ಹೋಗು. ಅವದುಷ್ಟ ದುಷ್ಟ ಮದನ ಸಿಳ್ಳಿಖ್ಯಾತ
ನನ್ನ ಹಿಡ್ಕಾಯ್ತವ ಅವಳು ಅಲ್ಲಿ ನೋಡ.
ನೀನ ಗುಮ್ಮನ ಸಾಯ್ತೆ
ಸಿಳ್ಳಿಖ್ಯಾತ
ನೀನು ಈ ವರ್ಷ ನನ್ನ ಮೇಲೆ ಮನ್ಸು.
ನೀನು ಹಿಡ್ಕೊಂಡದ್ದ ನನ್ನ ಸುಮ್ಮನೆ ನೀನು.
ದುಷ್ಟ ಮದನ ಬಾಣದಿಂದ ಕೆಟ್ಟು ಹೋಗು. ಇನ್ನು ಸೀಮೆ ಮಾನಗಿಳಿದರೆ, ಇನ್ನು ಸೀಮೆ ಹಾಕಿ ಹಾಕಿ ಹಾಕಿ
ಪಾಪಿ ಮಕ್ಕಳ ಕೈಕಾಲು ಕಡ್ದಾಕ್ತೇನೆ.
ಧೈರ್ಯ ಧೈರ್ಯ ಕೆಳಬ
ಹಾಕಿ
ಏಯ್
ಇಲ್ವಲ್ಲ?
ಹೇಳಪ್ಪ.
ನಲ್ಬರ
ಹಾ,
ಏ ನಮ್ಮದೇನಿದ್ರು ಕತ್ತಲೆ ಬಾ, ಕೆಳಗೆ ಬಾ.
ಕತ್ತಲ್ ಬಿಟ್ಟು ಮತ್ತೆ ಬೇರೆ ಎಲ್ಲ ಆಗುದಿಲ್ಲಲ್ಲ.
ನಿನ್ ವಿಷಯ ಅಂತ ಗೊತ್ತಿಲ್ಲ ಅಂತ ಹೇಳ್ಕೊಂಡ್ಯಾ?
ಹಕ್ಕಲ್ಲ
ಈಗ ನಮ್ಮನ್ನೆಲ್ಲ ಓಡಿಸಿ ನೀನು ಅದೇ ಪ್ರಕಾರ ಮಾಡ್ಲಿಕ್ಕೆ ಹೋಗ್ತೇನೆ ನೀನು.
ಹಾಕಿ ಹಾಕಿ ಹಾಕಿ. ಲಲನೇನು ಸಂತೈಸಿ ನುಡಿದನು ಚೆಲುವೆ ನಿನ್ನಯ ಸದ್ಗುಣಗಳಿಗೊಲಿದು. ಲಲನೆಯನು ಸಂತೈಸಿ ನುಡಿದನು ಚೆಲುವೆ ನಿನ್ನಯ ಸದ್ಗುಣಗಳಿಗೊಲಿದು. ನೇಮಿಸಲಿಹೆನು ರಕ್ಷಕ ಪಡೆಯ. ಆ ಆ ಆ
ರಂಗನಾಯಕಿ, ನಮ್ಮೂರಿನಲ್ಲಿ ಇಂಥವರೆಲ್ಲ ಇದ್ದಾರೆ ಅಂತ ನಾನು ಕನಸು ಮನಸ್ಸಿನಲ್ಲಿ ಎಣಿಸಿದವನಲ್ಲ. ನಿನ್ನ ಮೈ ಮೇಲೆ ಕೈ ಮಾಡೋದಕ್ಕೆ ಮುಂದಾಗಿದ್ದಾರೆ, ಅವರನ್ನು ಹೊಡೆದು ಓಡಿಸಿದ್ದೇನೆ. ಹಾಗಂತ ಅವರು ಮಾಡಿದ ತಪ್ಪಿಗಾಗಿ ನಾನು ನಿನ್ನಲ್ಲಿ ಕ್ಷಮೆಯನ್ನು ಯಾಚಿಸ್ತೇನೆ.
ಹಾಗೆಲ್ಲ ಹೇಳಬೇಡಿ.
ಒಂದು ವಿಚಾರ, ಚಂದದ ಹುಡುಗಿ ನೀನು, ನಿನ್ನ ಆ ರೂಪವನ್ನ ಕಂಡು ಕಾಮುಕರು ಮರಳಾಗಿ ನಿನಗೆ ತೊಂದರೆ ಕೊಡುವುದಕ್ಕೆ ಮುಂದಾಗ್ತಾರೆ. ಹಾಗಾಗಬಾರದೆಂಬ ಉದ್ದೇಶಕ್ಕಾಗಿ ನಿನಗಾಗಿ ರಕ್ಷಣಾ ಪಡೆಯನ್ನು ನಾನು ಒದಗಿಸಿಕೊಡ್ತೇನೆ.
ನನ್ನ ಪಾಲಿಗೆ ರಕ್ಷಣೆಯನ್ನು ಕೊಡ್ತೀರಾ?
ತಾಳಿ ಇಲ್ಲದ ಕೊರಳದು ತಾಳಿ ಇಲ್ಲದ ಕೊರಳಿದು ತಾಳಿ ಇಲ್ಲದ ಕೊರಳಿದು ಎಳೆವೀರ ಬೇಲಿಲ್ಲದ ಫಲವದು ಎಳೆವೀರ ಬೇಲಿ ಇಲ್ಲದ ಫಲವದು ತಾಳಿ ಇಲ್ಲದ ಕೊರಳಿದು ಎಲೆವೀರ ಬೇಲಿ ಇಲ್ಲದ ಹೊಲವದು ಎಲವೀರ ಬೇಲಿ ಇಲ್ಲದ ಹೊಲವದು. ಸೋಳೆ ಜನ್ಮದ ಬಾಳಿದು ಸೋಳಿ ಜನ್ಮದ ಬಾಳಿದು, ಸೋಳಿ ಜನ್ಮದ ಬಾಳಿದು, ಬಲುಘೋರ ಬಲುಘೋರ ಬಲುಘೋರ, ಹೇಳಲಾಗದ ವೆದೈದು, ಬಲುಘೋರ ಹೇಳಲಾಗದ ವೆದೈದು. ಸೋಳಿ ಜನ್ಮದ ಬಾಳಿದು, ಬಲುಘೋರ ಹೇಳಲಾಗದ ವೆದೈದು, ತಾಳಿಲ್ಲದ ಕೊರಳಿದು.
ನೀವು ಬರುವುದು ಸ್ವಲ್ಪ ತಡವಾಗಿ ಹೋಗಿದ್ರೆ ಏನಾಗ್ತಾ ಇತ್ತೋ ಏನೋ.
ಹಾ ಹಾ
ಬಂದು ನನ್ನ ಪಾಲಿಗೆ ರಕ್ಷಣೆಯನ್ನ ಕೊಡ್ತಾ ಇದ್ದೀರಿ, ಶಾಶ್ವತ ರಕ್ಷಣೆಯನ್ನ ಕೊಡ್ತೇನೆ ಎನ್ನುವುದಾಗಿ ಭರವಸೆಯ ಮಾತನ್ನ ಕೊಡ್ತಾ ಇದ್ದೀರಿ.
ಹೌದು, ಖಂಡಿತ
ಮನಸ್ಸಿಗೇನೋ ಸಂತೋಷವಾಗ್ತಾ ಇದೆ.
ಒಳ್ಳೆಯದು.
ನನ್ನ ಕುರಿತಾಗಿ ಸ್ವಲ್ಪ ಯೋಚನೆಯನ್ನ ಮಾಡಿ.
ಏನಾಯ್ತು?
ತಾಳಿ ಇಲ್ಲದ ಕೊರಳಿದು, ಬೇಲಿ ಇಲ್ಲದ ಒಲವದು, ಸೂಳೆ ಜನ್ಮದ ಬದುಕಿದು, ಬಲು ಬಲು ಹೇಳಲಾಗದ ಘೋರವಾದ ಹೊಲಸಿದು.
ಹಾ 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 ಹ್ಮ್ ಹಾ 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 ಯಾಕೆ?
ಯಾಕೆ ಗೊತ್ತಾ ಈ ಮಾತನ್ನಾಡಿದೆ?
ಹಾ ಹಾ
ಪ್ರಪಂಚದಲ್ಲಿ ನಾನು ಎಲ್ಲಾದ್ರೂ ಹೊರಗಡೆ ತಿರುಗಾಟಕ್ಕೆ ಹೋದೆ ಅಂತಾದ್ರೆ ನೋಡಿದವರು ಕೇಳಿದವರು ಸೂಳೆಯ ಮಗಳು ಎನ್ನುವ ಹಾಗೆ ನನ್ನನ್ನು ಕೇವಲವಾಗಿ ನೋಡ್ತಾರೆ.
ಹಾ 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 ಸರಿ.
ನಾನು ಸಮಾಜದಲ್ಲಿ ತಲೆ ಎತ್ತಿ ಬದುಕಬೇಕು, ಶೀಲವಂತೆಯಾಗಿ ಬದುಕಬೇಕೆನ್ನುವುದಾಗಿ ಮನಸ್ಸನ್ನ ಮಾಡಿದವಳು.
ಹಾ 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 ಹ್ಮ್
ಹಾಗಾಗಿ ನಿಮ್ಮಲ್ಲಿ ಬೇಡಿಕೊಳ್ತಾ ಇದ್ದೇನೆ, ನನಗೂ ಹಾಗೆ ಒಂದು ಮದುವೆ ಆಗಬೇಕೆನ್ನುವಂತಹ ಆಸೆ ನನ್ನಲ್ಲುಂಟು.
ಹ್ಮ್ ಹ್ಮ್ ಓ, ನಿನ್ನ ಮನಸ್ಸಿನಲ್ಲಿ ಹೀಗೊಂದು ವ್ಯವಸ್ಥೆ ಉಂಟು ಅಂತ ಆಯ್ತು.
ಹ್ಮ್
ಯೋಚನೆ ಮಾಡಬೇಕಾದ ಅಗತ್ಯ ಇಲ್ಲ.
ಹ
ಈ ಪ್ರತಾಪಗಡದಲ್ಲಿ ನಾನು ಹೇಳ್ತೇನೆ, ಯಾರೂ ಕೂಡ ಚಾಚೂ ತಪ್ಪದೆ ಮಾಡ್ತಾರೆ, ವಿರೋಧಿಸುವವರು ಯಾರೂ ಇಲ್ಲ.
ಹ್ಮ್ ಹ್ಮ್
ನೀನು ಇಷ್ಟಪಟ್ಟಂತ ಹುಡುಗ ಯಾರಾದ್ರೂ ಇದ್ದತೆ ಹೌದು ಅಂತ ಆದ್ರೆ ತೋರಿಸು, ನಾನವರನ್ನ ನಿನ್ನೊಂದಿಗೆ ಮದುವೆ ಮಾಡ್ತೇನೆ.
ಹ್ಮ್ ಮದುವೆ ಮಾಡಿಸ್ತೀಯಾ?
ಹಾ ಮಾಡ್ತೇನೆ.
ಮದುವೆ ಮಾ ಖಂಡಿತವಾಗಿ.
ಯಾರು ಹೇಳು?
ಹೇಳ ಹೇಳ.
ಆ ಹೇಳು.
ಹೇಳಿ ಹೇಳಿ ಭಂಗಿತಳಾದರಿಗತಿ ಹೇಳದಿದ್ದುಡೆ ಪ್ರೇಮದಾಗತಿ, ಹೇಳದಿದ್ದುಡೆ ಪ್ರೇಮದಾಗತಿ. ಗಾಳಿಗೋಪುರವಯ್ಯ ಶಿವನೇ ಏನು ಮಾಡುವುದು? ಗಾಳಿಗೋಪುರವಯ್ಯ ಶಿವನೇ ಏನು ಮಾಡುವುದು? ಹೇಳಿ ಭಂಗಿತಳಾದ ಏನ್ಗತಿ, ಹೇಳದಿದ್ದುಡೆ ಪ್ರೇಮದಾಗತಿ. ಗಾಳಿ ಗೋಪುರವಯ್ಯ ಶಿವನೇ ಶಿವನೇ ಶಿವನೇ.
ಶಿವನೇ ಶಿವನೇ.
ನೀವಾಡುತ್ತಿರುವ ಮಾತು ಸತ್ಯವೇ?
ರಂಗನಾಯಕಿ, ನೀನು ಯಾರನ್ನೇ ತೋರಿಸಿದ್ರು ಸರಿ, ಅವರನ್ನ ತಂದು ನಿನಗೆ ಮದುವೆ ಮಾಡ್ತೇನೆ, ಖಂಡಿತ ತೋರಿಸು.
ಹ, ಮದುವೆ ಮಾಡಿಸ್ತೀರ ತಾನೆ?
ಓ, ಮದುವೆ ಮಾಡಿಸ್ತೇನೆ.
ನಾನು ಇಷ್ಟಪಟ್ಟಿದ್ದೇನೆ, ತೋರಿಸ್ತೇನೆ.
ನೀನು ಇಷ್ಟಪಟ್ಟವರನ್ನು ತೋರಿಸು, ಮದುವೆ ಮಾಡ್ತೇನೆ.
ನಾನು ಇಷ್ಟಪಟ್ಟದ್ದು ಯಾರನ್ನ ಗೊತ್ತಾ?
ಯಾರನ್ನ? ಓ, ಒಳ್ಳೆ ಆಯ್ಕೆ. ಭಾಗವತಿರಲ್ವಾ, ಪ್ರಯೋಜನ ಉಂಟು.
ಅಲ್ಲ ಅಲ್ಲ, ಎಂತ ವಿಷಯ ವಿಷಯ
ಹಾ, ಅವರು ನಿಮ್ಮನ್ನು ಇಷ್ಟಪಟ್ಟಿದ್ದಾರಂತೆ.
ಹ್ಮ್ ಹ್ಮ್ ನಾವು ಕಟ್ಕೊಂಡವ್ರಿಗೆ ಗತಿ ಗತಿ
ಆ ಮದುವೆ ಆದರೆ ಒಂದು ಪ್ರಯೋಜನ ಉಂಟು.
ಹೌದೇ ಹೌದೇ.
ಮಳೆಗಾಲದಲ್ಲಿ ಒಂದು ಚಿಕ್ಕ ಮೇಳ ಮಾಡ್ಕೊಂಡು ತಿರುಗುವುದಾದ್ರೆ
ಅಯ್ಯ ಅಯ್ಯ, ಈಗ ಮಳೆ ಇದ್ದದೇ ಸಾಕು ಸಾಕು. ಚಿಕ್ಕ ಮಳೆ.
ಅವ್ರು ಹಾಡ್ತಾರೆ, ನಾನು ಕುಣಿಯುವುದು.
ಹೌದು, ತಮಾಷೆ ಅಲ್ಲ.
ಅಯ್ಯೋ, ಅವರಲ್ಲ, ಇವರಲ್ಲ, ಇಲ್ಲೋಡಿ.
ಮತ್ತೆ ಮತ್ತೆ ಹಾ
ಹಾ
ಹಾ ಅವರ ಸತ್ಯ ಹೇಳ್ಬೇಕಾ, ಇದು ಮತ್ತೆ ಅದ್ಭುತವಾದಂತ ಆಯ್ಕೆ. ಯಾಕಂದ್ರೆ ನೀವು ಒಳ್ಳೆ ಕುಣಿತೀಯ, ನಿನ್ನ ಕಾಲಿಗೆ ಸರಿಯಾಗಿ ಹೊಡೆಯುತ್ತಿದ್ರೆ ಅವರೇ. ಅವರಿಗಿಂತ ಒಳ್ಳೆ ಮದ್ದಲೆಗಾರರು ಯಾರಿದ್ದಾರೆ?
ಖಾಲಿ ಮಾಡು ಖಾಲಿ ಮಾಡು.
ಗೊತ್ತಿಲ್ಲ, ಒಳ್ಳೆ ಹುಡುಗ.
ಓ,
ನಾನು ಹೇಳ್ತೇನೆ, ಯೋಚನೆ ಮಾಡಬೇಡ.
ಅವರಲ್ಲ, ಅವರಲ್ಲ, ಇಲ್ಲೋಡಿ.
ಅವರಲ್ವಾ? ಇಲ್ಲಿ ಬಹಳಷ್ಟು ಮಂದಿ ಇದ್ದಾರೆ, ಇವರಲ್ಲಿ ಯಾರನ್ನ ಕಟ್ಟಿಕೊಂಡು ಮದುವೆ ಆಗುದು? ಬಹಳಷ್ಟು ಮಂದಿ ಇದ್ದಾರೆ.
ಅಯ್ಯೋ, ಅವರಲ್ಲ, ಇವರ. ಹೇಳ
ಹೇಳು.
ಹೇಳಲಾರದು ಅದ ಕೇಳಕೂಡದು, ಹೇಳಬಾರದು ಅದ ಕೇಳಕೂಡದು, ಕೇಳಬಾರದು ಅದ ಕೇಳಕೂಡದು, ಹೇಳಬಾರದು.
ಹೇಳಬಾರದು, ಅದು ಹೇಳಕೂಡದು.
ಹೌದಾ? ಯಾಕೆ?
ಯಾಕೆ ಗೊತ್ತಾ?
ಹಾ
ಈ ಸಂದರ್ಭದಲ್ಲಿ ಹೇಳುವುದಕ್ಕೆ ನನಗಾಗುವುದಿಲ್ಲ.
ಹ್ಮ್ ಹ್ಮ್ ಹಾ
ಮತ್ತೊಂದು ದಿನ ಅಂದ್ರೆ ಸಮಯ ಬಂದಾಗ ಈ ವಿಚಾರವನ್ನ ನಿಮ್ಮಲ್ಲಿ ನಾನು ವ್ಯಕ್ತಪಡಿಸ್ತೇನಂತೆ.
ರಂಗನಾಯಕಿ, ಸಮಯ ಬಂದಾಗ ನೀನು ಮದುವೆ ಆಗುವಂತ ಹುಡುಗ ಯಾರು ಅಂತ ತೋರಿಸು, ಅವನೊಂದಿಗೆ ನಿನ್ನ ಮದುವೆ ಮಾಡ್ತೇನೆ.
ಹ್ಮ್ ಹ್ಮ್.